ಒಂದಿಷ್ಟು ಏನಾರ ಮಾಡುವುದು ಅದನ್ನು ಅಂದ್ರೆ ಮಾಡುವುದಿಲ್ಲ. ಇದನ್ನ ಬರೀ ತಿಳಿದು, ಇದು ತಿಳುವಳಿಕೆಲಿಂದಾನೆ, ತಿಳಿಯುವುದ್ರಲ್ಲಿಂದಾನೇ ನಮ್ಮ ಅಜ್ಞಾನ ಹೋಗ್ತದೆ. ಸಪ್ತ ಆವರಣ ಹೊಂದಿ, ಸಪ್ತ ಆವರಣದೊಳಗೆ ಹೊಂದಿ ಜೀವಾತ್ಮನಿಗೆ ಯಮಾದಿಗಳ ಮುಕ್ತಿ ಅಂದ್ರೆ ಯಮಾದಿಗಳನ್ನ ಹೇಳಿ ನಿನಗೆ ಮುಕ್ತಿ ಆಗ್ತದ, ನೀವು ಮುಕ್ತಿ ಆಗ್ತದ ಅಂತೇಳಿ ಇಲ್ಲಿ ಹೇಳೋರದ. ಅಂದ್ರೆ ಜೀವನಿಗೆ ಮುಕ್ತಿ ಆಗ್ತದ ಅಂದ್ರೆ ಜೀವ ಅಂದ್ರೆ ಇಲ್ಲಿ ಮತ್ತೆ ಇನ್ನೊಂದು ಸ್ಪಷ್ಟ ತಿಳ್ಕೊಬೇಕು, ನಮ್ಗೆ ಶಾಸ್ತ್ರ ಕೇಳೋರಿಗೆ ಸ್ಪಷ್ಟತೆ ಇರ್ಬೇಕು. ಇಲ್ಲಿ ಈ ಸೂಕ್ಷ್ಮ ಶರೀರ ವಾಸನ ಹಿಡ್ಕೊಂಡು ಅದೇ ಜೀವ, ಇಲ್ಲಿ ನಮಗ ಅದೇ ಜೀವ, ಒಂದೇ ಜೀವ, ಅದನ್ನೇ ಇಲ್ಲ ಅವರು ಏಳನ್ನ ಆವರಣಗಳನ್ನ ಹೆಂಗೆಂಗ ಎದ್ರ ಜೊತೆ ಕೂಡಿ ಏನಾಗ್ಯದನೋ ಅಂತದ್ ಈ ಒಂದೊಂದು ನುಡಿಗಳು ಹೇಳ್ಕೊತ ಹೋಗ್ತಾರ. ಒಂದೇ ಜೀವ ಇದ್ರ ಜೊತೆ ಯಾವ ಜೊತೆ ಕೂಡ್ತದ ಅದು ಆಕಾರ ಆಗ್ತದ. ಈ ಶರೀರ ನಾನು ಅಂತೇಳಿ ಅಹಂಕಾರ ಪಟ್ಕೊಂಡಾಗ ಈ ಶರೀರಕ್ಕ ನಾನು ಅಂತ ಇದೇ ಜೀವ, ಅದೇ ಒಂದೇ ಜೀವ. ಮತ್ತೊಮ್ಮೆ ಈ ಬುದ್ಧಿಗೆ ನಾನು ಅಂತದ, ಒಮ್ಮೆ ಮನಸ್ಸಿಗೆ ನಾನು ಅಂತದ, ಒಮ್ಮೆ ಏನಪ್ಪಾ ಅಂದ್ರೆ ಇದು ಅಜ್ಞಾನಕ್ಕೆ ಈ ಶರೀರ ಉಳಿದಕ್ಕೆ ನಾನು ಅನ್ನುವಂಥದ್ದನ್ನ ಈ ತಿಳ್ಕೊಂಡ ಸಂಬಂಧ ಇದನ್ನ ಬಿಡ್ಸಾಕ ಅದೇ ಒಂದೇ ಜೀವನ ಹಿಂಗ ಕರ್ಮ ಯೋಗಗಳನ್ನ ಬಿಡಿಸಿದು ಜೀವ ನೀನಲ್ಲ, ಶರೀರ ನೀನಲ್ಲ, ಪ್ರಾಣಗಳು ನೀನಲ್ಲ, ಅಂತಃಕರಣಗಳು ನೀನ್ ಯಾವೂ ಅಲ್ಲ, ನೀನ್ ಎಲ್ಲವನ್ನು ಬೆಳಗವನು. ಬೆಳಗವನು ಅಂದ್ರೆ ಇವು ಬೆಳಗಿಸಿಕೊಳ್ತಾವ ಅಂದ್ರೆ ಇವು ದೃಶ್ಯ ಅದಾವು. ನೀನು ದೃಕ್ಕದಿ. ಈ ದೃಕ್ ಅಂದ್ರ ನೀನು ಇಲ್ಲಿ ಕೂಡ ಜ್ಞಾನನು ಆತ್ಮನು ಇಲ್ಲಿ ಒಬ್ನೇ ಅದಾನ, ಇಲ್ಲಿ ಅಜ್ಞಾನವು ಒಂದೇ ಅದ. ಇದನ್ನ ಇದ್ರ ಜೊತೆ ಅದನ್ನ ನಾವು ಮಾಡುದ್ರಿಂದ ಈ ದೇಹವೇ ನಾನು, ಮನಸ್ಸೇ ನಾನು, ಬುದ್ಧಿ ನಾನು, ಮತ್ತ ಅಹಂಕಾರ ನಾನು, ಇನ್ನ ಜ್ಞಾತೃ ಜೀವ ನಾನು ಅಂತೇಳಿ ಏನಾಗಿದೆ, ಇದು ಭ್ರಾಂತಿ ಆದ ಸಂಬಂಧ ಇದನ್ನ ಬಿಡ್ಸಾಕ ಇದನ್ನ ಏನ್ ಮಾಡ್ತಾರ, ಇವು ಒಂದೇ ಅಜ್ಞಾನ ಹಿಂಗ ಏಳು ಪ್ರಕಾರ ಆಗಿ ತೋರ್ತದಪ್ಪ. ನೀನು ವಿಚಾರ ಮಾಡ್ದೆ ಅಂದ್ರ ಇವು ಹೋಗ್ತದ. ಹೆಂಗ್ ವಿಚಾರ ಮಾಡು, ಹಿಂಗ ಯಮ ನೇಮಾದಿ ಒಳಗ್ ಸೇರ್ಸಿ ಕರ್ಮ ಮಾಡ್ಕೋತ ತಿಳಿ. ಕರ್ಮ ಮಾಡಿದಾಗ ಈ ಕರ್ಮದಿಂದಲೇ ನೀನ್ ಏನಾಗ್ತಿ, ಮುಕ್ತಿ ಆಗ್ತಿ, ನೀ ಜ್ಞಾನಕ್ಕೆ ಬರ್ತಿ ಅನ್ನುವಂಥದ್ದನ್ನ ಕರ್ಮ ಮಾಡು, ಮಾಡ ಅಂತ ಹೇಳಿಲ್ಲ. ಹಿಂಗ ಸಗುಣದೊಳಗ್ ಕೂಡಿ ನಿರ್ಗುಣವನ್ನ ಬೆರೆಸಿ ನೀ ಯೋಗವನ್ನ ಮಾಡು, ಕರ್ಮವನ್ನ ಮಾಡು ಅನ್ನುವಂಥದ್ದನ್ನ ನಮಗಿಂದ ಇಲ್ಲಿ ತಾನು ತಿಳಿಸ್ಕೋತ ಬಂದಾರ. ಇಲ್ಲಿ ನಮಗ ಏನಾಯ್ತಂದ್ರೆ ಯಮ ನಿಯಮಾದಿಗಳು ಸಪ್ತ ಆವರಣಗಳಲ್ಲಿ ಕೂಡಿಕೊಂಡು ಜೀವನಿಗೆ ಸುಖಕ್ಕೆ ಸಾಧನಗಳಾಗುವಂತ ಯಾವ ಮುಕ್ತಿಯನ್ನ ಮಾಡ್ಕೋ ಮೈತ್ರಿ ಅನ್ನುವಂಥದ್ದನ್ನ ಇಲ್ಲಿ ಒಂದು ಪಲ್ಲವಿಗಳು ಇಟ್ಕೊಂಡು ಇಲ್ಲಿ ಹೇಳ್ಕೋತ ಹೋಗ್ತಾರ. ಇಲ್ಲಿ ಮೊನ್ನೆ ನಾವು ಹೇಳ್ಕೋತ ಬಂದೇವಿ, ಇನ್ನೂ ಸ್ವಲ್ಪ ಶಿವಾಲೋಕನ ಇತ್ತಂದ್ರೆ ಸೋಲಿ ಆದ್ರೆ ಶಿವಾಲೋಕನ ಎಲ್ಲರೂ ಮಾತಾಡಿದ್ ಇನ್ನಿಟ್ಟು ನಮ್ಗೆ ಗಟ್ಟಿ ಆಗ್ತದ. ಇಲ್ಲಿ ಆಯಾ ಆವರಣಗಳು ಕೂಡಿ ಆಯಾ ಅಂಗಗಳನ್ನ ಅಭ್ಯಾಸ ಮಾಡೋದ್ರಿಂದ ಮೋಕ್ಷ ಆಗ್ತದ ಅನ್ನುವಂಥದ್ದನ್ನ ಹೇಳ್ತಾರ. ಅಂದ್ರ ಆವರಣಗಳು ಏನು ಕೂಡಿದಲ್ಲ ಒಂದೊಂದು ಅಂಗಗಳು, ಇದು ಒಂದು ಶರೀರ ಅಂಗ ಅಂತ, ಇದು ಮನಸ್ಸಿನ ಒಂದು ಅಂಗ, ಇವು ಎಲ್ಲಾ ಏಳು ಅಂಗಗಳನ್ನ ಹಿಂಗ್ ಕಳ್ಕೊಳಕ್ ಬರ್ತದ ಮೈತ್ರಿ ಅನ್ನುವಂಥದ್ದನ್ನ ಹೇಳ್ಕೊತ ಹೋಗ್ತಾರೆ. ಇಲ್ಲಿ ಮುಂದೆ ಏನ್ ಹೇಳ್ತಾರಂದ್ರ ಯಮ ನೇಮಾದಿಗಳು ಸಪ್ತ ಆವರಣದೊಳ್ ದುರ್ ಅವಸ್ಥೆಗಳಿಂದ ರಚಿಸಲು ಸಮೀನಿಪುದು ತವ ಕ್ಷಣದೋಳ್ ಜೀವಂಗೆ ಸಹಮತಿ ನಾನು ನೊರೆವೆನು ಕೇಳು ಮೈತ್ರಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತಾರ ಹೋಗ್ತಾರ. ಅಂದ್ರ ಜೀವಾತ್ಮನಿಗೆ ಅಮೃತ ಅನ್ನೋದೇನೈತಿಲ್ಲ, ಜೀವಾತ್ಮನಿಗೆ ಅಂದ್ರ ಈ ಕ್ಷಣದಲ್ಲಿ ಜೀವನಿಗೆ ಹಿಂಗ ಈ ಜ್ಞಾನವನ್ನ, ಅಮೃತ ಜ್ಞಾನ, ಇದು ಅಮೃತವನ್ನ ಕುಡ್ಸುದ್ರಿಂದ, ವಿಚಾರ ಮಾಡೋದ್ರಿಂದ ಅಮೃತ, ವಿಚಾರ ಮಾಡೋದ್ರಿಂದ ಏನಾಗ್ತದ, ಈ ಭ್ರಾಂತಿ ಹೋಗ್ತದ ಮೈತ್ರಿ ಅನ್ನುವಂಥದ್ದನ್ನ ಹೇಳ್ತಾರ. ಮುಕ್ತಿ ಸವಿನಿಪ್ಪದು ಅಂದ್ರೆ ನೀನ್ ಮುಕ್ತಿ ಪ್ರಾಪ್ತಿ ಆಗ್ತದ. ಅದೇನ್ ಪ್ರಾಪ್ತಿ ನಿನಗ ಹೊರಗಿನಿಂದ ಪ್ರಾಪ್ತಿ ತಂದು ಕೊಡಂಗಿಲ್ಲ ಗುರು ಗ್ರಂಥ. ನೀನು ಮೊದಲೇ ಮುಕ್ತ ಸ್ವರೂಪನಿದಿ, ನಿನಗ ಆವರಣ ಆಗ್ಯದ. ಈ ದೇಹ ನಾನಂದು, ದೇಹ ಜೋಡಿ ತದಾತ್ಮ ಒಂದಿ ನಿನಗ ಆವರಣ ಆಗ್ಯದ. ಇದು ನಿನಗ ಜ್ಞಾನ ಆಯ್ತು ಅಂದ್ರ ಆ ಜ್ಞಾನದಿಂದ ಅಜ್ಞಾನ ನಾಶ ಆಗ್ತದ. ಅಜ್ಞಾನ ನಾಶ ಆಯ್ತು ನಿನ್ನ ಮೋಹ ನಷ್ಟ ಆಗ್ತದ. ಮೋಹ ನಷ್ಟ ಆಯ್ತದ, ನಿನ್ ಸ್ಮೃತಿ ಆಗ್ತದ. ನೀನು ಬ್ರಹ್ಮ ಸ್ವರೂಪನೇ ನಾನು ಅದೀನಿ. ಆ ಸ್ಮೃತಿ ನಿನಗಾಯ್ತು ಅಂದ್ರ ಇವು ಆವರಣಗಳೇನಾಗ್ತಾವಲ್ಲ ನಾಶ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರ. ಇಲ್ಲಿ ಒಂದೊಂದು ಇಲ್ಲಿ ಏಳು ಶರೀರ ನಾನು, ಮನಸ್ಸು ನಾನು ಅಂತ ಒಂದು ಒಂದು ಹೇಳ್ಕೊತ ಬಂದಾಗ ಇಲ್ಲಿ ಆತ್ಮನೂ ಕೂಡ ಒಬ್ನೇ ಅದಾನ. ಒಬ್ನೇ ಇದ್ದು ಒಂದೊಂದು ಕಾರ್ಯಗಳನ್ನ ಮಾಡ ಮುಂದೆ ಒಂದೊಂದು ಅವ ಹೆಸರು ಬಂದದ. ಒಂದೊಂದು ಹೆಸರು ಹೆಂಗ್ ಬಂದದ ಅಂದ್ರ ಇಲ್ಲಿ ಇವತ್ತ ಈ ಇಂದ್ರಿಯಗಳನ್ನ ಅರಿಯುವಾಗ ಅವಂಗ ಸಾಕ್ಷಿ ಅಂತ ಬಂದದ. ಮತ್ತ ಅವ ಎಲ್ಲವನ್ನು ಈ ಅಧಿಷ್ಠಾನದಿಂದ ತಿಳಿಯುವುದರಿಂದ ಕಾರ್ಯಕ್ಕೆ ಅಧಿಷ್ಠಾನ ಈ ಪ್ರಪಂಚಕ್ಕ ಕಾರಣ ಆದ ಸಂಬಂಧ, ಅಜ್ಞಾನಕ್ಕ ಕಾರಣ ಆಗಿದ ಸಂಬಂಧ ಅಲ್ಲಿ ಅವಂಗ ಅಧಿಷ್ಠಾನ ಅಂತ ಬಂದದ. ಮತ್ತ ಎಲ್ಲವನ್ನ ಅರಿಯುವುದರಿಂದ ಸ್ವಯಂ ಪರಮಾತ್ಮ, ಸ್ವಯಂ ಆತ್ಮ ಸ್ವರೂಪ ಅಂತ ಬಂದದ. ಹಿಂಗ ಅನೇಕ ಹೆಸರುಗಳು ಬಂದವ. ಅಂತರ್ಯಾಮಿ ಅಂತ ಬಂದದ, ಕೂಟಸ್ಥ ಅಂತ ಬಂದದ, ಮತ್ತ ಸಾಕ್ಷಿ ಅಂತ ಬಂದದ. ಹಿಂಗ ಅನೇಕ ಇಲ್ಲಿ ಏಳು ಹೆಸರುಗಳು ಕೂಡ ಯಾರಿಗೆ ಬಂದವ ಅಂದ್ರೆ ಒಂದೇ ಆತ್ಮನಿಗೆ ಒಂದೊಂದು ಕಾರ್ಯಗಳು ಮಾಡೋ ಮುಂದ ಒಂದೊಂದು ಹೆಸರು ಬಂದವು. ಅವ ಆತ್ಮ ಬ್ಯಾರೆ ಬೇರೆ 10 ಬ್ಯಾರೆ 7 ಮಂದಿ ಅದಾರ ಅಂದ್ರೆ ಇಲ್ಲ, ಒಬ್ನೇ ಆತ್ಮ ಒಂದು ಕಾರ್ಯಗಳು ಮಾಡೋ ಮುಂದ ಒಂದೊಂದು ಹೆಸರು ಬಂದದ. ಆ ಸಾಧನೆ, ಆ ಯಾವುದು ಸಾಧನೆ ಮಾಡ ಮುಂದ, ಕರ್ಮವನ್ನ ಮಾಡ ಮುಂದ, ಹಿಂಗ ಜ್ಞಾನವನ್ನ ಬೆರೆಸಿ ಸಾಧನೆ ಮಾಡ ಮುಂದ ಬೇರ್ಪಡಿತದ. ಆತ್ಮನ ವ್ಯವಹಾರಗಳೇ ಬೇರೆ, ಅನಾತ್ಮನ ವ್ಯವಹಾರಗಳೇ. ಒಬ್ನೇ ಆತ್ಮ, ಒಂದೇ ಅಜ್ಞಾನ. ಈ ವ್ಯವಹಾರ ಅಧಿಷ್ಠಾನ ಈ ಪ್ರಪಂಚಕ್ಕೂ ಕಾರಣ ಆಗಿದ್ದ ಅದೇ ಆತ್ಮನಿಂದನೇ ಕಾರಣ ಆಗ್ಯದ. ಆ ಅಧಿಷ್ಠಾನ ಜ್ಞಾನ ಆಯ್ತು ಅಂದ್ರ ಇವೆಲ್ಲ ಕಲ್ಪಿತ ಕಾರ್ಯಕ್ಕೆ. ಇದು ಪ್ರಪಂಚ ಹಂಗದಂದ್ರ ಕಲ್ಪಿತ ಕಾರ್ಯ ಇದು. ಇದು ಇಲ್ಲ, ಕಲ್ಪನಾದೊಳಗೆ ಐತಿ. ವಿಚಾರ ಮಾಡಿದ್ರೆ ಇಲ್ಲವೇ ಇಲ್ಲ. ಹಗ್ಗ ಹಾವ ಇಲ್ಲವೇ ಇಲ್ಲ, ಹಗ್ಗ ಅದ. ಆದ್ರೆ ಕಲ್ಪನಾದ ಕಲ್ಪಿತ ಕಾರ್ಯಕ್ಕೆ ಯಾವ್ದು ಅಧಿಷ್ಠಾನ ಆಗ್ಯದಲ್ಲ ಹಗ್ಗ. ಹಂಗ ಅಧಿಷ್ಠಾನ ಬ್ರಹ್ಮನ ಜ್ಞಾನ ಆಯ್ತು ಅಂದ್ರ ಈ ಕಲ್ಪಿತ ಏನಾಗ್ತದಲ್ಲ ಇರುವುದಿಲ್ಲ ಅನ್ನುವಂಥದ್ದನ್ನ ತಿಳ್ಸಕ. ಈಗ ನಮ್ಗೆಲ್ಲರಿಗ ಏನಾಗ್ಯದ, ಅಧಿಷ್ಠಾನದಿಂದ ಈ ಕಲ್ಪಿತ ಜ್ಞಾನಕ್ ಪ್ರಪಂಚಕ್ಕ ಕಾರಣ ಆಗ್ಯದ. ಆದ್ರೆ ನಮ್ಗೆ ಅಧಿಷ್ಠಾನ ಜ್ಞಾನ ಇಲ್ಲ. ಏನ್ ಹಗ್ಗದೊಳಗ ಹಾವು ತೋರಿದಲ್ಲ, ಇದು ಹಾವ ಅಂತೇಳಿ ನಾವ್ ಏನ್ ವ್ಯವಹಾರ ಮಾಡಕತ್ತೀವಲ್ಲ, ಈ ಪ್ರಪಂಚ ಸತ್ಯ ಅಂತ ವ್ಯವಹಾರ ಮಾಡಕತ್ತೀವಲ್ಲ, ಇದು ಅಧ್ಯಾಸದೊಳಗ್ ತೋರಾಕತ್ತದ. ಇದು ಹಾವು ಇಲ್ಲವೇ ಇಲ್ಲ. ಈ ಸಂಸಾರ ವಿಚಾರ ಮಾಡಿದ್ರೆ ಇಲ್ಲವೇ ಇಲ್ಲ. ಇಲ್ಲ ಅಂದ್ರೂ ನಮ್ಗೆ ಎಲ್ಲಿ ತೋರ್ಯದ ಅಂದ್ರೆ ಭ್ರಾಂತಿ ಒಳಗ್ ತೋರ್ಯದ. ಮತ್ತೆ ಭ್ರಾಂತಿ ಹೆಂಗ್ ತೋರ್ತಂದ್ರ ಕಲ್ಪಿತ ಕಾರ್ಯಕ್ಕೆ ಅದೇ ಅಧಿಷ್ಠಾನ ಕಾರಣ ಅದ. ಕಾರಣ ಅದ ಅನ್ನುವಂಥದ್ದನ್ನ ತಿಳಿದೇವಪ್ಪ ಅಂದ್ರ ಅಧಿಷ್ಠಾನ ಜ್ಞಾನ ಆಯ್ತು ಅಂದ್ರ ಈ ಕಲ್ಪಿತ ಕಾರ್ಯ ಏನು ಯಾವ ಸಂಸಾರ ಪ್ರಪಂಚ ದೇಹಾದಿ ಬುದ್ಧಿ ನಾನಂತಿಲ್ಲ, ಇದು ಇಲ್ಲಾರ್ದಂಗ ಆಕ್ಕದ ಅನ್ನುವಂಥದ್ದನ್ನ ತಿಳ್ಸಾಕ ಈ 9 ನುಡಿ ಮುಖಾಂತರ ನಮಗೆ ಹೇಳ್ಕೋತ ನಿನ್ನೆ ಹೋಗ್ಯಾರ. ಇನ್ನೊಂದ್ ಸ್ವಲ್ಪ ಇದನ್ನ ತಿಳ್ಕೋತ ಹೋಗುಮು. ಈ ರೀತಿಯಾಗಿ ಈ ರೀತಿ ನೀನು ವ್ಯವಹಾರ ಮಾಡುವುದರಿಂದ ಆಗಾಮಿ ಎಂಬ ಕರ್ಮದಲ್ಲಿ ಪುಣ್ಯವು ಯೋಗಿಯನ್ನು ಕುರಿತು ದೇವರೆಂದು ಪೂಜಿಸಿ ಸ್ತುತಿಸಿ ನಮಸ್ಕಾರ ಮಾಡುವವರಿಗೆ ಹೋಗುತ್ತದೆ ಅನ್ನುವಂಥದ್ದನ್ನ ಇಲ್ಲಿ ಹಿಂಗ ಶಾಸ್ತ್ರ ಮಾಡಿದ್ರೆ ನಿಮ್ ಪುಣ್ಯ ಆಗ್ತದ ಹೋಗ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಇನ್ನ ಮುಂದೆ ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ ಎರಡನೇ ನುಡಿ ಒಳಗ 7 ಆವರಣಗಳಲ್ಲಿ ತಾನು ಕೂಡಿಕೊಂಡು ಯಮ ನಿಯಮಾದಿಗಳನ್ನು ಅಭ್ಯಾಸ ಮಾಡಲು ಜೀವನಿಗೆ ಮೋಕ್ಷ ಅವಶ್ಯವಾಗಿ ಸಂಭವಿಸ್ತದ. 7 ಆವರಣಗಳನ್ನು ಇಲ್ಲಿ ಹೇಳ್ಕೊತ ಹೋಗ್ತಾರ. ತನು ಅಂದ್ರೆ ಶರೀರ, ಮನಸ್ಸ ಮತ್ತು ಬುದ್ಧಿ, ಅಹಂಕಾರ, ಅಹಮ್ಮ ಮತ್ತು ಚಿತ್ತ. ಚಿತ್ತ ಅಂದ್ರೆ ಜ್ಞಾತರು ಹಿಡ್ಕೊಂಡ್ ಕುಂದ್ರ ಇಲ್ಲ. ಚಿತ್ತು ಅಂದ್ರ ನಾವ್ ಎಲ್ಲಾ ಮಾಡಿದ್ದು ಮೆಮೊರಿ ಅಂತೇವ್ ನೋಡ, ಆ ಮೆಮೊರಿ ಅಂದ್ರೆ ಚಿತ್ತ. ನಾವ್ ಶಾಸ್ತ್ರ ಕೇಳಿದ್ದು ಚಿತ್ತನಾಗಿರ್ತದ, ಪ್ರಪಂಚ ಮಾಡಿದ್ದು ಚಿತ್ತನಾಗಿರ್ತದ, ಎಲ್ಲವೂ ಇರ್ತದ. ಆದ್ರ ಆ ಸಂದರ್ಭಕ್ಕ ಅದು ಚಿತ್ತನ ತೆಗೆದು ಕೊಡ್ತದ. ಇವು 7 ಆವರಣಗಳನ್ನ ತಿಳ್ಕೊತ ಬಂದಾರ. ಶರೀರ, ಮನಸ್ಸ, ಬುದ್ಧಿ, ಅಹಂಕಾರ, ಚಿತ್ತು ಮತ್ತು ಜ್ಞಾತೃ. ಘನಮ ಎಂಬ ವಿಕ್ರಮದಿಂದ ವನತೆ ಸಪ್ತ ಆವರಣಗಳೆನಿಪವು ನೊಯ್ಯಾರದಿಂದ ಅರಿಯುವುದು. ಅಂದ್ರೆ ನೀನು ವೈಯಾರದಿಂದ ನಿನಗೆ ಹೇಳ್ತೀನಿ, ಚಂದವಾಗಿ ಹೇಳಿ ತಿಳಿಸಿ ಹೇಳ್ತೀನಿ, ತಿಳ್ಕೋ ಮೈತ್ರಿ ಅನ್ನುವಂಥದ್ದು ಹೇಳ್ಕೊತ ಬಂದಾರ. ಸಪ್ತ ಆವರಣಗಳು ಅಂದ್ರೆ 7 ಆವರಣಗಳನ್ನ ನಿನಗೆ ತಿಳಿಸಿಕೊಡ್ತೀನಿ ಮೈತ್ರಿ ಕೇಳು ಅನ್ನುವಂಥದ್ದು ಹೇಳ್ಕೊತ ಬಂದಾರ. ವಿಜ್ಞಾತೃ ಅರಿಯುವುದು ಯಾವುದು? ಜ್ಞಾತೃ. ಇದು ನಮ್ ಗುರ್ತಾಗ. ಜ್ಞಾತೃ ಅಂದ್ರೆ ಜೀವ. ಇಲ್ಲೊಂದ್ ಪದ ಅದು ಬೇರೆ. ಜ್ಞಾತೃ ಅಂದ್ರು ಒಂದೇ, ಜೀವ ಅಂದ್ರು ಒಂದೇ. ಈ ಜ್ಞಾತೃ ಏನಾಗಿದೆ? ಅರಿಯುತ್ತದ. ಘನಮಯ, ಇದು ಹೆಂಗದ? ದೊಡ್ಡ ಮಾಯೆ ಎಂಬುವೇ ಇದು ಮಾಯದ, ಅದನ್ನ ತಿಳಿಗೊಡ್ಲಾರ್ದಂಥದ್ದು ಅಧಿಷ್ಠಾನ ಜ್ಞಾನವನ್ನು ಮಾಡಿಕೊಡ್ಲಾರ್ದು ಯಾವುದು ಮಾಯೆ ಅಹಂಕಾರ ತಿಳಿಗೊಳ್ಳಾರ ಮಾಡ್ಯದ ಅನ್ನುವಂಥದ್ದನ್ನ ಇಲ್ಲಿ ಕೇಳು ಮೈತ್ರಿಯನ್ನು ತಿಳ್ಕೊತ ಹೋಗ್ತಾರ. ಶರೀರ, ಮನಸ್ಸು, ಚಿತ್ತ, ಅಹಂಕಾರ, ಜ್ಞಾತೃ, ಮಾಯೆ ಎಂಬುದೇ 7 ಆವರಣಗಳು. ಅವುಗಳಲ್ಲಿ ವಿಲಕ್ಷಣವಾದ ತನ್ನ ಸ್ವರೂಪವನ್ನು ವಿವರಿಸಿ ಇವುಗಳಲ್ಲಿ ತಾನೆಂಬ ಬುದ್ಧಿ ಉತ್ಪನ್ನವಾಗುವುದರಿಂದ ಇವು 7 ಆವರಣಗಳು. ಈ ಆವರಣಗಳ ಸ್ವರೂಪವನ್ನು ಈ ಆವರಣಗಳು ನಾಶ ಆಗ್ತದೆ. ಹೇಳ್ತೀನಿ ಕೇಳು ಮೈತ್ರಿ ಅಂತ ತಿಳ್ಕೊತ ಬಂದಾರ. ಇದನ್ನ ಮೊನ್ನೆನ ಹೇಳ್ಕೊತ ಹೊಂಟೇವಿ. ಒಬ್ನೇ ನಟ ಏಕದಾರ ಪಾತ್ರ ನಟ ಮಾಡೋರು ಒಬ್ನೇ ಇರ್ತಾನ, ಒಳಗ್ ಹೋಗಿ ಬಂದ್ ಏನ್ ಮಾಡ್ತಾನ, ಒಂದು ಸೀರೆ ಉಟ್ಕೊಂಡ್ ಬರೋ ಮುಂದ ಸೀತೆ ಅಕ್ಕನ, ಒಮ್ಮೆ ರಾಮ ಅಕ್ಕನ, ಒಮ್ಮೆ ಲಕ್ಷ್ಮಣ ಅಕ್ಕನ, ಏಕ ಅಭಿನಯ ಪಾತ್ರವನ್ನು ಯಾರ್ಯಾರೇ ಮಾಡಿದ್ರು ಕೂಡ ಅವ ಹೆಂಗ ಒಬ್ಬನೇ ಅದಾನ. ಹಿಂಗ ಆತ್ಮನು ಕೂಡ ಆ ವ್ಯವಹಾರದಾಗ ಸಂದರ್ಭ ಬಂದಾಗ ಅವ ಬ್ಯಾರೆ ಬೇರೆ ಆದ್ರೂ ಕೂಡ ಆತ್ಮ ಸುತ್ತ ಒಬ್ಬನಿಂದಲೇ ಇವು ಎಲ್ಲ ಬ್ಯಾರೆ ಬೇರೆ ಕಲ್ಪಿತ ಕಾರ್ಯದೊಳಗೆ ನಡೀತಾವು ಅನ್ನುವಂಥದ್ದು ನಮ್ಗೆ ಇಲ್ಲಿ ತಿಳಿಸ್ಕೋತ ಹೊಂಟಾರ. ಹಂಗ ಒಬ್ಬನೇ ಆತ್ಮನು ಇಲ್ಲಿ ತದಾತ್ಮ ಅಧ್ಯಾಸವನ್ನು ಕೂಡಿ ನಾನೆಂದ ವ್ಯವಹಾರ ಮಾಡುತ್ತಿರಲ್ಲ, ಅವನ್ ಕರ್ತ ಅಂತ ಹೇಳ್ಕೊತ ಬಂದಾರ. ಒಬ್ಬನೇ ಆತ್ಮನು ಈ ದೇಹದಲ್ಲಿ ಕೂಡಿರುವುದರಿಂದ ಅಧ್ಯಾಸ ಆದ್ರಿಂದ ಅವಾಗ ಏನಂತ ಅನ್ಕೋತ ಬಂದಾರ, ಇಲ್ಲಿ ಕರ್ತ, ಇಲ್ಲಿ ಕರ್ತ ಅಂದ್ರೆ ಅಧಿಷ್ಠಾನ ಅವಂದ್ರೆ ಕರ್ತ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಹೆಸರು ಬಂದ ಬಳಿಕ ಮನುಷ್ಯನೊಡನೆ ಕೂಡಿ ನಾನು ಸುಖ ದುಃಖ ಎಂಬ ಅಭ್ಯಾಸಯುಕ್ತನಾದ್ರಿಂದ ನಾನು ಮಾತ್ರ ನನಗ ಅಲ್ಲಿ ಜೀವ ಅನ್ನೋದು ಬಂದದ. ಜೀವ ಸುಖ ದುಃಖಗಳನ್ನ ಈ ಶರೀರದ ಕೂಡಿ ಈ ಸುಖ ದುಃಖಗಳು ಯಾವ ಅನುಭವಿಸ್ತಾವ ಅಂದ್ರೆ ಮನಸ್ಸ. ಇದೇ ಜೀವ ಮನುಷ್ಯನೊಳಗೆ ಕೂಡುತ್ತಂದ್ರ ನನಗೆ ಸುಖ ಆಕ್ಕದ, ನನಗೆ ಇಷ್ಟೆಲ್ಲಾ ದುಃಖ ನನಗೆ ಆಕ್ಕದ ಅಂತ ತಿಳ್ಕೊತಾನ, ಮನಸ್ಸನ್ನೇ ತಿಳ್ಕೊತಾನ. ಈ ಶರೀರ ಜಡ ಇದಕ್ ಸುಖ ದುಃಖಗಳಾಗೋದಿಲ್ಲ. ಇದು ಎದಕ್ಕ ಅಕ್ಕವಪ್ಪ ಅಂದ್ರ ಮನುಷ್ಯಗೆ ಅಕ್ಕವು. ಹೆಂಗ ಅಕ್ಕವಪ್ಪ ಅಂದ್ರ ನಮ್ಮ ಮನಸ್ಸು ಒಂದ್ ಯಾವಾಗಲೂ ಒಂದ್ ವಿಷಯದ ಮ್ಯಾಗ ಮೋಹ ಇರ್ತದ, ಪ್ರೇಮ ಇರ್ತದ. ಆ ವಿಷಯನ ಸುಖದ ಕಡೆ ಇಚ್ಛೆ ಇರ್ತದಲ್ಲ, ಆ ಸುಖವನ್ನು ಬಯಸ್ತಾ ಇರ್ತದೆ ಜೀವ ಮನಸ್ಸು ಯಾವಾಗಲೂ. ಅದು ಸುಖ ಈಡೇರ್ಲಿಲ್ಲಪ್ಪ ಅಂದ್ರ ಅವಾಗ ಏನಾಕ್ಕದ, ಅಲ್ಲಿ ದುಃಖ ಆಕ್ಕದ. ದುಃಖ ಆಗ್ಲಿಕ್ಕೆ ಅದೊಂದು ಬ್ಯಾರೆ ಇಲ್ಲ, ಅದೇ ಮನಸ್ಸನ್ನೇ ಒಂದು ಸುಖದ ಕಲ್ಪನೆ ಇಟ್ಟಾಗ ಸುಖ ಅನಸ್ತದ. ಅದು ಸುಖ ಅದು ಸಿಗ್ಲಿಲ್ಲಪ್ಪ ಅಂದ್ರೆ ದುಃಖ ಆಕ್ಕದ. ಯಾರಿಗೆ ಆಕ್ಕದ? ಮನುಷ್ಯಗೆ ಆಕ್ಕದ ಅನ್ನುವಂಥದ್ದನ್ನ ಇಲ್ಲಿ ತಿಳ್ಕೊತ ಬಂದಾರ. ಇದು ಮನುಷ್ಯನೊಳಗೆ ಕೂಡುದ್ರಿಂದ ಈ ಜೀವ ನಾನು ಕರ್ತ ಅಂತ ತಿಳ್ಕೊಂಡಿರ್ತಲ್ಲ. ಯಾಕೆ ಕರ್ತ ಅಂದ್ರೆ ಎಲ್ಲಾ ಇಂದ್ರಿಯಗಳನ್ನ ಅರಿಯವನು ನಾನು ಕರ್ತ, ಇವು ನನ್ನ ಸತ್ತ ತಗೊಂಡು ಇವು ನಾನು ಇವಕ್ಕರು ಸತ್ತ ತಗೊಂಡು ನಾ ಕಾರ್ಯ ಮಾಡ್ತೀನಿ. ಈ ಕಣ್ಣನ್ನು ನೋಡಿ ಹೊರಗೆ ನೋಡ್ತೀನಿ, ಕಿವಿಯನ್ನು ತಗೊಂಡು ಕೇಳ್ತೀನಿ, ಈ ಸ್ಪರ್ಶ ಜ್ಞಾನದಿಂದ ಇವು ಜ್ಞಾನೇಂದ್ರಿಯ ಮುಖಾಂತರ ಬಳಸಿಕೊಂಡು ನಾನು ಮನಸ್ಸ ಈ ಕರ್ಮೇಂದ್ರಿಯಗಳ ಜೊತೆ ಕರ್ಮ ಮಾಡ್ತೀನಿ. ಆ ಕರ್ಮ ಮಾಡೋ ಮುಂದೆ ನನಗ್ ಸುಖ ಅನಿಸ್ತು ಅಂದ್ರ ಹಿಗ್ತೀನಿ. ಒಂದ್ ವೇಳೆ ನನಗ ಅದು ಕರ್ಮ ನನಗ ಅನುಕೂಲ ಅನಾನುಕೂಲ ಆಯ್ತು ಅಂದ್ರೆ ದುಃಖ ಆಕ್ಕದ. ಇಲ್ಲೇ ಕರ್ಮ ಮಾಡೋ ಮುಂದ ನಮ್ಗ ಅನುಕೂಲ ಆದ್ರೆ ಸುಖ ಆಕ್ಕದ, ಅನಾನುಕೂಲ ಆದ್ರೆ ದುಃಖ ಆಕ್ಕದ. ಇದು ಒಂದಿಷ್ಟು ತಿಳ್ಕೊಂಬಿಡಮ. ಈ ಮನುಷ್ಯನ ಜೊತೆ ಕೂಡ್ತಂದ್ರ ಅದೇ ಜೀವ. ಹಂಗ ಏನಾಕದ, ಮನಸ್ಸೇ ನಾನಂದಾಗ ಸುಖ ದುಃಖಗಳು ಮನುಷ್ಯಗೆ ಅಕ್ಕವು. ನಮಗೇನಾಗ್ಯದ ಭ್ರಾಂತಿ, ನನಗ ಆತ್ಮನಿಗೆ ಆಗ್ಯದ ಅನ್ನುವಂಥದ್ದನ್ನಾಗ್ಯದಲ್ಲ, ಆತ್ಮ ಸುಖ ದುಃಖ ಉಳ್ಳವನಲ್ಲ ಅನ್ನುವಂಥದ್ದನ್ನ ಇಲ್ಲಿ ನಮ್ಗೆ ಸ್ಪಷ್ಟ ಮಾಡ್ತಾರ. ಈ ಜೀವಾತ್ಮ ನಮ್ಮ ಹೆಸರು ಅಂದ್ರೆ ಈ ಜೀವಾತ್ಮ ಒಬ್ನೇ ಜೀವ, ಇವಕರ ಜೊತೆ ಕೂಡಿ ಇವ ಹಿಂಗ ವ್ಯವಹಾರ ಮಾಡಿದ್ರು ನಿಮ್ಗೆ ಏನಾಗ್ಯದ, ಕರ್ತ ಭೋಕ್ತ ಅಂತ ಹೆಸರು ಬತ್ತು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ಕೋತ ಹೋಗ್ತಾರ. ಆಮೇಲೆ ಬುದ್ಧಿ ಒಳಗೆ ಬೆರೆಯುವುದರಿಂದ ಬುದ್ಧಿ ಒಳಗೆ ವ್ಯವಹಾರ ಮಾಡೋದ್ರಿಂದ ಏನಾಯ್ತು ಅವಂಗ ಕ್ಷೇತ್ರಜ್ಞ, ಕ್ಷೇತ್ರ ಇದು ಶರೀರ, ಅವ ಕ್ಷೇತ್ರಜ್ಞ ಅನ್ನುವಂಥದ್ದನ್ನ ಹೆಸರು ಬತ್ತು ಅನ್ನುವಂಥದ್ದನ್ನ ಇಟ್ಟು ಮಾತಾಡ್ಕೋತ ಬಂದಿವಿ. ಈ ಪ್ರಕಾರ ವ್ಯವಹಾರ ಭೇದದಿಂದ ಹಿಂಗ ವ್ಯವಹಾರ ಮಾಡುವುದರಿಂದ ಎಲ್ಲವನ್ನು ತಿಳಿಯುವುದರಿಂದ ನನಗೇನು ಬತ್ತು ಇಲ್ಲಿ ಸಾಕ್ಷಿ ಬತ್ತು. ಅದೇ ಆತ್ಮ, ಅದೇ ಜೀವ. ಇಲ್ಲಿ ಏನಾಯ್ತು ಅವ್ನ್ ಸಾಕ್ಷಿ ಅಂತ ಬತ್ತು. ಸಾಕ್ಷಿ ಅಂತ ಯಾಕೆ ಬತ್ತು ಅಂದ್ರ ಮೂರು ಅವಸ್ಥೆಗಳನ್ನ, ಐದು ಕೋಶಗಳನ್ನ, ಮೂರು ದೇಹಗಳನ್ನ, ತನುವನ್ನ ನಾನು ಅರಿಯುವುದರಿಂದ ನಾನು ಎಲ್ಲವನ್ನೂ ಅರಿತೀನಿ ನೋಡು. ಮೂರು ಅವಸ್ಥೆಗಳನ್ನ ಅರಿತೀನಿ, ಮೂರು ಜೀವನಗಳನ್ನ ಅರಿತೀನಿ. ಮತ್ತೆ ಎಲ್ಲ ಅರಿಯವ್ರು ಯಾರಪ್ಪ? ಮೂರು ನಮಗ ಜಾಗ್ರ, ಸ್ವಪ್ನ, ಸುಷುಪ್ತಿಯನ್ನ ಅರಿಯವ್ರು ಯಾರು? ನಾನು ಒಬ್ನೇ. ಜಾಗ್ರದೊಳಗ ನೇತ್ರಸ್ಥಾನದಾಗಿ ವಿಶ್ವನ ಅರಿಯ ಮುಂದಲ್ಲಿ ಏನು ಬತ್ತು ನನಗಲ್ಲಿ ವಿಶ್ವ ಜೀವ ಅಂತ ಹೆಸರು ಬತ್ತು. ನಾನು ಆತ್ಮ ಒಬ್ಬನೇ ಇದ್ದೀನಿ, ವಿಶ್ವ ಜೀವ ಅಂತ ಅದಕ್ಕೆ ಬತ್ತು. ಮತ್ತೆ ಇಲ್ಲಿ ಕಂಠಸ್ಥಾನದಾಗಿದ್ದು ನಾ ಸ್ವಪ್ನಾವಸ್ಥೆ ಅನುಭವಿಸೋ ಮುಂದ ಇಲ್ಲಿ ತೇಜಸ್ವಿ ಜೀವ ಅಂತ ಹೆಸರು ಬತ್ತು. ಇಲ್ಲಿ ಹೃದಯ ಸ್ಥಾನದಾಗಿದ್ದು ನಾನು ಅರಿಯುವುದರಿಂದ ಪ್ರಾಜ್ಞೆ ಜೀವ ಅಂತ ಹೆಸರು ಬತ್ತು. ಅಂದ್ರ ಒಬ್ನೇ ಆತ್ಮನಲ್ಲಿ ಮೂರು ಅರಿಯುವುದರಿಂದ ಅವಾಗ ಏನಾಯ್ತು ಇಲ್ಲಿ ಜಾಗ್ರ, ಸ್ವಪ್ನ, ಸುಷುಪ್ತಿ ಒಂದೇ ಜೀವ ವ್ಯವಹಾರ ಮಾಡ್ತದಲ್ಲಿ. ನಾನು ಇದನ್ನು ಮೂರು ಅರಿತೀನಿ, ಮೂರು ಅರಿತೀನಿ ಅಂದ್ರೆ ಇಲ್ಲಿ ಏನ್ ಬತ್ತು ನನಗ ಐದು ಕೋಶಗಳನ್ನ ಅರಿತೀನಿ ಅಂದ್ರೆ ನನಗೆ ಇಲ್ಲಿ ಸಾಕ್ಷಿ ಅಂತ ಬತ್ತು ಅನ್ನುವಂಥದ್ದನ್ನ ನಾವು ತಿಳಿಸು. ಇದಕ್ಕ ಅದೇ ಸಾಕ್ಷಿ ಅಂತ ಯಾಕೆ ಬತ್ತು ಅನ್ನುವಂಥದ್ದನ್ನ ನೀವು ಅರಿಯಾಗ ಮುಂದೆ ಅವಾಗ ಸಾಕ್ಷಿ ಅಂತ ಬತ್ತು. ಇಲ್ಲಿ ಅರಿಸುವಳ ಮುಂದ ಇದೇನ್ ಅರಿಸು ಓದ್ತಾವಲ್ಲ, ಇಲ್ಲಿ ಅರಿಸುವಳ ಮುಂದೆ ಇಲ್ಲಿ ನಮ್ಗೆ ಏನ್ ಬತ್ತು ಅಲ್ಲಿ ಕೂಟಸ್ಥ ಅಂತ ಬತ್ತು. ಹಿಂಗ ಒಂದೊಂದು ಪದಗಳು ಬ್ಯಾರೆ ಬ್ಯಾರೆ ಬಂದ್ರು ಕೂಡ ಆ ಒಬ್ನೇ ಆತ್ಮನಿಗೆ ಹಿಂಗ ಹೆಸರು ಬಂದಾವು. ನೀನು ಅಧಿಷ್ಠಾನ ಆತ್ಮ ಒಬ್ನೇ ಇದಿ. ಹಿಂಗ ಅರಿಯ ಮುಂದ ಕೂಟಸ್ಥ, ನಿನ್ನ ಕಲ್ಪಿತೊಳಗ ಕಾರಣ ಮಾಡ ಮುಂದ ಅಲ್ಲಿ ನೀನು ಕೂಟಸ್ಥ ಅಂತ ಬತ್ತು. ಎಲ್ಲಾ ಇಂದ್ರಿಯಗಳನ್ನ ಅರಿಯ ಮುಂದ ನಿನಗೆ ಸಾಕ್ಷಿ ಅಂತ ಬತ್ತು. ಮತ್ತು ಇನ್ನೊಂದ್ ಏನ್ ಹೇಳಿ ಇನ್ನೊಂದ್ ಹೇಳ್ಕೊತ ಬಂದಾರ ಸಾಕ್ಷಿ ಮತ್ತು ಅಂತರ್ಯಾಮಿ. ಅಂತರ್ಯಾಮಿ ಹಿಂಗ ಏಳು ಹೆಸರು ಬಂದವು. ಕ್ಷೇತ್ರಜ್ಞ, ಕರ್ತ ಮತ್ತು ಸಾಕ್ಷಿ, ಕೂಟಸ್ಥ, ಅಂತರ್ಯಾಮಿ ಮತ್ತು ಪ್ರತ್ಯೇಗಾತ್ಮ. ಹಿಂಗ ಏಳು ಹೆಸರು ಒಬ್ಬನಿಗೆ ಆತ್ಮನಿಗೆ ಹಿಂಗ ಏಳು ಹೆಸರು ಬಂದಾವು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ತಾರ. ಇವಕರ ಜೊತೆ ಕೂಡಿ ಇವು ಯಾವ ಸಗುಣದೊಳಗಿರುವಂತ ಯಮನಿಯಮಾದಿಗಳನ್ನ ಕೂಡಿಸಿ ಮಾಡುವುದರಿಂದ ನಿನಗ ಮತ್ತಿಷ್ಟು ದೊಡ್ಡ ಅನುಭವ ಆಕ್ಕದ, ಜ್ಞಾನ ಆಕ್ಕದ. ಅಂದ್ರೆ ಇಲ್ಲಿ ಬೇರ್ಪಡಿಸಿ ತಿಳ್ಕೊಳಕ ಅನುಕೂಲ ಆಕ್ಕದ. ಜೀವನ ವ್ಯವಹಾರಗಳು ಏನದಾವು, ಇಲ್ಲಿ ಆತ್ಮನ ವ್ಯವಹಾರಗಳ ಯಾವದಾವು? ಒಂದೇ ಜೀವ. ಇಲ್ಲಿ ದೇಹ ಬುದ್ಧಿ ಒಳಗ್ ಕೂಡ್ದ ಬುದ್ಧಿ ನಾನಂತು, ಅಹಂಕಾರ ಜೊತೆ ಕೂಡ್ದಾಗ ಅಹಂಕಾರ ಈ ದೇಹವೇ ನಾನು ಅಂತು, ಮತ್ತೆ ಚಿತ್ತಿನೊಳಗೆ ಇಡುವುದರಿಂದ ಎಲ್ಲವನ್ನು ಇಟ್ಕೊಳ್ಳೋದ್ರಿಂದ ಇಲ್ಲಿ ನಾನು ಚಿತ್ತವೇ ನಾನು ಅನ್ನುವಂಥದ್ದ ನಿಂಗೆ ಏನ್ ಹಂಗ ಅಧ್ಯಾಸ ಆಗ್ಯದಲ್ಲ, ಅಧ್ಯಾಸ ಮುಖಾಂತರ ಬೇರ್ಪಡಿಸಿ ತಿಳಿಯೋದ್ರಿಂದ ನಮಗೆ ಸ್ಪಷ್ಟತೆ, ನಾನು ಆತ್ಮನೇ ಇದೀನಿ, ಈ ಜೀವನ್ ಜೊತೆ ಕೂಡಿ ಹಿಂಗ್ ವ್ಯವಹಾರ ಮಾಡಿದ್ರು ಕೂಡ ಅದೇ ಜೀವ ಇಲ್ಲಿ ಅಜ್ಞಾನಕ್ಕೂ ಕಾರಣ ಆಗ್ಯದ. ಜ್ಞಾನ ಆಯ್ತು ಅಂದ್ರ, ಆತ್ಮನ ಜೊತೆ ಬೆರೀತು ಅಂದ್ರ ಈ ಜೀವನ ವ್ಯವಹಾರಗಳೆಲ್ಲ ಬಿದ್ದು ಹೋಗಿ ಅದು ಆತ್ಮನೇ ಆಗ್ತದ ಅನ್ನುವಂಥದ್ದನ್ನೇ ನಮ್ಗೆ ಗಟ್ಟಿರ್ಬೇಕು. ಯಾವಾಗ ಆತ್ಮನನ್ನ ತಿಳ್ಕೊಳಕ್ ಹೋದೇವಿ, ಆತ್ಮಜ್ಞಾನ ಕಡೆ ನಮ್ ಲಕ್ಷ್ಯ ಆಯ್ತು ಅಂದ್ರ ಆ ಉಪ್ಪಿನ ಗೊಂಬೆ ಸಮುದ್ರ ಆಳಕ್ ಹೋಗಿ ಅದು ಏನಾಗ್ತದಂದ್ರ, ಮೊದಲೇ ಉಪ್ಪಿನ ಗೊಂಬೆ ಅದು 10 ಕ್ವಿಂಟಲ್ ಗೊಂಬೆ ಅದ ಅಂದ್ರ ಸಮುದ್ರದೊಳಗ ತಳ ನೋಡಕ್ ಹೋದ್ರೆ ಏನಾಗ್ತದ, ಅದು ನೀರೇ ಆಗ್ಬಿಡ್ತದ. ಹಂಗ ಆತ್ಮ ವಿಚಾರಗಳನ್ನ ಮಾಡ್ಕೋತ ಇದ್ದೇವಂದ್ರ ಆತ್ಮಜ್ಞಾನ ಆಯ್ತು ಅಂದ್ರ ಇವು ಎಲ್ಲಾ ಏನದಾವಲ್ಲ ಇವು ಜೀವನ ವ್ಯವಹಾರಗಳು ಇವು ಬಿಟ್ಟು ಈ ಜೀವ ಆತ್ಮನ ಜೊತೆ ಬೆರೀತ ಆತ್ಮನೇ ಆಗ್ಬಿಡ್ತದ ಅನ್ನುವಂಥದ್ದನ್ನ ಗುರುತು ಮಾಡ್ಕೊಂಡವಿ. ಅಂದ್ರೆ ಹೆಂಗ್ ಸಮುದ್ರ ಆಗ್ತದ, ಹೆಂಗ್ ನಾ ಆತ್ಮನೇ ಇದೀನಿ. ಅದು ಮೊದಲ ಉಪ್ಪಿನ ಗೊಂಬೆ ಆಗ್ಬೇಕಾದ್ರೆ ಸಮುದ್ರದಿಂದಾನೇ ಬಂದದ. ಅದು ಬೇರ್ಪಡಿಸಿತ್ತು. ಹೆಂಗ್ ಬೇರ್ಪಡಿಸಿತ್ತು? ಆ ಉಪ್ಪಿ ಸಮುದ್ರ ನೀರ ಬೇರ್ಪಡಿ ಏನಾಗಿತ್ತು, ಅದ್ರಲ್ಲಿ ಉಪ್ಪಾಗಿತ್ತು. ಮತ್ತದು ಉಪ್ಪಿನ ನೀರಿನ ಜೊತೆ ಕೂಡಿದಾಗ ಮತ್ತದು ಹೆಂಗ ನೀರೇ ಆಗ್ತದ. ಹಂಗ ಈ ಅಜ್ಞಾನ ಕಾರ್ಯ ಮಾಡೋ ಮುಂದೆ ಜೀವ ಇದು ಉಪ್ಪ ಅಂತ ಬ್ಯಾರೆ ಗುರುತಿಸ್ಕೊಂಡಿತ್ತು ಈ ಜೀವ. ಅದೇ ಜೀವ ಆತ್ಮ ಜೊತೆ ಬೇರಿತ್ತು. ವಿಚಾರ ಮಾಡಕ್ ಹೋದ್ರ ಅದೇನಾಕದ, ಅಲ್ಲಿ ಆತ್ಮನೇ ಅದಾನ, ನಾ ಆತ್ಮನೇ ಅದೀನಿ ಅಂದಾಗ ಈ ತೋರುವ ನಾಮರೂಪಾತ್ಮಕ ಜಗತ್ತ ಮಿಥ್ಯೆ ಅದ. ಈ ದೇಹಾದಿ ವ್ಯವಹಾರಗಳು ವಿಕಾರಮಯ ಆಗಿ ಒಂದ್ ದಿವಸ ಇಲ್ಲಾರ್ದಂಗ ಇದು ಮಿಥ್ಯೆ ಅದ. ನಾನು ಆತ್ಮ ಮಾತ್ರ ಸತ್ಯ ಇರ್ತೀನಿ. ಇದರ ಮಾಡಿದಂತ ವ್ಯವಹಾರಗಳನ್ನ ಈ ಜೀವ ಸೂಕ್ಷ್ಮ ಶರೀರ ಮಾತ್ರ ತಿರುಗ್ತಿರ್ತದ. ನಾನು ತಿರುಗವಲ್ಲ, ನಾನು ಹೋಗವನಲ್ಲ, ಬರವಲ್ಲ, ನಾನು ಪರಿಪೂರ್ಣ ಅದೀನಿ. ಮತ್ತೆ ಎರಡಿದ್ರ ನಾ ಆತ್ಮ ಇಬ್ರಿದ್ರ ಅಂದ್ರ ಅವನಿಗೆ ಹೇಳಾಕ ಅರಸುಳಕ ಇಬ್ರು ಹಾಕಿದ್ರು, ಒಬ್ನೇ ನಾನು ಅದೀನಿ. ಮತ್ತೆ ನಾ ಪರಿಪೂರ್ಣ ಯಾವಾಗಲೂ ಅದೀನಿ. ಈ ಜೀವ ಹೋಗ್ತದ, ಶರೀರ ಹೋಗ್ತದ, ನಾ ಹೋಗವಲ್ಲ, ನಾ ಬರವಲ್ಲ ಅನ್ನುವಂಥದ್ದು ಎಲ್ತಾನ ನಮ್ಗ ಆತ್ಮಜ್ಞಾನ ಆಗುದು, ಆತ್ಮನ ಸ್ವರೂಪ ತಿಳಿಯಕ್ ಆಗುದಿಲ್ಲ. ಅಲ್ತಾಕಿ ಈ ಸೂಕ್ಷ್ಮ ಶರೀರ ವಾಸನ ಹೋಗುದಿಲ್ಲ, ಈ ಸೂಕ್ಷ್ಮ ಶರೀರ ನಾಶ ಆಗುದಿಲ್ಲ. ಯಾವಾಗ ನಾಶ ಯಾವಾಗ ಆಗ್ತದಂದ್ರ ಈ ಕಲ್ಪಿತ ಕಾರ್ಯದ ಜ್ಞಾನವನ್ನು ಕಳ್ಕೊಂಡು ಆತ್ಮಜ್ಞಾನದೊಳಗ ನಮ್ಮ ಮನಸ್ಸನ್ನ ನಾವು ಲಯ ಮಾಡ್ದೇವಂದ್ರ ಅಲ್ಲಿ ಮಾತ್ರ ಇದು ಅಜ್ಞಾನ ಮಾತ್ರ ಬಾಧ ಹೊಂತದ ಅನ್ನುವಂಥದ್ದನ್ನ ನಾವಿಲ್ಲಿ ಈ ತಿಳಿಸುವಂತ ಇದು ಸೂತ್ರ. ಇದನ್ನ ಹೆಂಗ ತಿಳಿತದಪ್ಪ ಅಂದ್ರ, ಸಗುಣದೊಳಗ ಅಷ್ಟಾಂಗ ಯೋಗ ಜೊತೆ ನೀವು ಈ ವಿಚಾರ ಮಾಡ್ಕೋತಿದ್ರಿ ಅಂದ್ರ ಅವಾಗ ಇದು ಏನೈತಿಲ್ಲ, ಸೂಕ್ಷ್ಮ ಶರೀರ ವಾಸನಾ ರೂಪವಾದಂತ ಈ ಸೂಕ್ಷ್ಮ ಶರೀರ ನಾಶ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಹೊಂಟಾರ. ಇಲ್ಲಿ ಮುಂದ ಇಲ್ಲಿ ಏನಾಗ್ಯದ ಅಂದ್ರೆ ಅಧ್ಯಾಸ ಮೂಲಕ ತಾನಲ್ಲದ ದೇಹದಲ್ಲಿ ತಾನೆಂಬ ಭಾವನೆ. ಇಲ್ಲಿ ಮತ್ತದನ್ನೇ ಒಳ್ಳೊಳ್ಳೆ ನಾವು ಸ್ವಲ್ಪ ಹೇಳ್ಬಿಟ್ಟಿರ್ತೇನ್ರಿ. ಇದು ಹೆಂಗ ಅಧ್ಯಾಸ ಮೂಲಕ ತಾನಲ್ಲದ ದೇಹದಲ್ಲಿ ತಾನೆಂಬ ಭಾವನೆ ಮಾಡುವುದರಿಂದ ಇದಕ್ಕೆ ಏನಾಗಿದೆ, ಇದಕ್ಕೆ ಭ್ರಮ ಆಗ್ಯದ. ಇಂಥ ಭ್ರಮದಿಂದ ಕೂಡಿದ ಕಾರಣ ಇವಾಗ ಏನ ಬತ್ತು ಇಲ್ಲಿ ಕರ್ತ ಅಂತ ಹೆಸರು ಬತ್ತು. ಆದ್ರಿಂದ ಕರ್ತನೆಂಬ ಹೆಸರನ್ನು ಪಡೆದವನು ಅವಶ್ಯವಾಗಿ ಯಮ ಮತ್ತು ನೇಮಗಳ ಎರಡು ಅಂಗಗಳನ್ನು ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲಿ ಯಮ ಅಂದ್ರ ಅಂತರೇಂದ್ರಿಯಗಳ ನಿಗ್ರಹ, ಇಲ್ಲಿ ನೇಮ ಅಂದ್ರ ಬಾಹ್ಯ ಇಂದ್ರಿಯಗಳ ನಿಗ್ರಹ ಅನ್ನುವಂಥದ್ದನ್ನು ನಾವು ಇಲ್ಲಿ ಮತ್ತೊಂದು ರೀತಿಯಾಗಿ ಹೇಳ್ಕೊತ ಬಂದೇವೆ. ಅಂತರೊಳಗಿರುವಂತ ದೋಷಗಳನ್ನು ಕಳ್ಕೊಳ್ಳೋದು ಅಂದ್ರೆ ಬಾಹ್ಯ ಇಂದ್ರಿಯಗಳ ಹೊರಗಿನ ಇವು ಇಂದ್ರಿಯಗಳು ಹೊರಮುಖವಾಗಿ ಹರಿತಿರ್ತಾವಲ್ಲ, ಅವಕ್ಕನ್ನು ನಿಂದಿರಿಸುವುದು, ಹರಿಮುಖವಾಗಿ ನಿಂದಿರಿಸುವುದೇ ಅಂತರ್ಮುಖ ಮಾಡಕ್ ಬತ್ತು ಅಂದ್ರೆ ಇವು ಯಮ ನೇಮಗಳನ್ನ ಅಂದ್ರೆ ಇವು ಆಸನಗಳನ್ನ ಮಾಡುವುದ್ರಿಂದ ನಮಗ್ ಬರ್ತದ. ಮುಂದೆ ಯಮ ನೇಮ ಆಸನ ಮಾಡುವುದ್ರಿಂದ ಅದಕ್ಕೊಂದು ಹೆಸರು ಬತ್ತು ಅನ್ನುವಂಥದ್ದನ್ನ ಮುಂದಿನ ಹೇಳ್ಕೋತ ಹೋಗ್ತಾರ. ಇಲ್ಲಿ ಮನದೊಡನೆ ಕೂಡಿ ಎರಡನೇ ಆವರಣವಾಗಿಸಲು ಅದೇ ಯಾಕೆ ಜೀವನಿಗೆ ಹೆಸರು ಬಂದಿರೋದು. ಆದ್ರಿಂದ ಅವನು ಆಸನ ಮತ್ತು ಪ್ರಾಣ ಎಂಬ ಹೆಸರು ಅಂಗಗಳು ಅಭ್ಯಾಸ ಮಾಡಬೇಕು ಅಂತ ಇಲ್ಲಿ ಆಸನ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ಅಲ್ಲಿ ಜೀವನಿಗೆ ಏನ್ ಹೆಸರು ಬತ್ತಪ್ಪ ಅಂದ್ರೆ ಇಲ್ಲಿ ಬರ್ತಾರ. ಮನದೊಡನೆ ಕೂಡಿ ಎರಡು ಆವರಣಗಳೆನಿಸಲು ಅವು ಜೀವನೆಂಬ ಹೆಸರು ಬರುವುದು. ಇವಾಗ ಜೀವ ಅಂತೇಳಿ ಹೆಸರು ಬಂದದ. ಈ ಜೀವನ ಹೆಂಗ್ ತಿಳ್ಕೊಬೇಕಂದ್ರ ಪ್ರಾಣಾಯಾಮ ಮತ್ತು ಆಸನ ಮುಖಾಂತರ ಈ ಜೀವ ಅಂದ್ರೆ ಏನು ಅನ್ನುವಂಥದ್ದನ್ನ ಇಲ್ಲಿ ತಿಳ್ಕೊಳಕ್ ಬರ್ತದ ಅನ್ನುವಂಥದ್ದನ್ನ ಹಿಂಗ್ ಬೇರೆ ಅಂದ್ರ ಮನಸ್ಸನ್ನ ನಾವು ಹೊರಮುಖವಾಗಿ ಹರಿತಿರ್ತಲ್ಲ, ಅದನ್ನ ನಿಂದ್ರಿಸ್ತೇವಂದ್ರ ಈ ಜೀವ ಅಂದ್ರೆ ಯಾರು, ದೇಹ ಅಂದ್ರೆ ಏನು, ಈ ದೇಹದ ಜೀವ ಈ ದೇಹದೊಳಗೆ ಇರುವಂತ ಎಲ್ಲಾ ವ್ಯವಹಾರಗಳನ್ನ ಹರಿತದ. ಯಾವ ಅಂದ್ರೆ ಪ್ರಾಣಗಳನ್ನ ಮತ್ತು ಈ ಅಂತಃಕರಣಗಳು, ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು, ಇವು ಅಂತಃಕರಣಗಳನ್ನ ಮತ್ತೆ ಅರೆಯವ್ರು ಯಾರಪ್ಪ ಅಂದ್ರ ಈ ಜೀವನೇ ಯಾರು ಆ ಕೂಟಸ್ಥ ಚೈತನ್ಯ ಪ್ರತಿಬಿಂಬ ತಗೊಂಡು ಅಂತಃಕರಣಗಳಿರುವಂತ ದೋಷಗಳಲ್ಲಿ ಸೂಕ್ಷ್ಮ ಸರಿಯಾಗಿರುವಂತ ಜೀವಗಳನ್ನ ಇದು ಅರಿದು ಯಾವುದಂದ್ರ ಇದೇ ಕೂಟಸ್ಥ, ಇದೇ ಜೀವ ಅನ್ನುವಂಥದ್ದನ್ನ ಇಲ್ಲಿ ತಿಳಿಸುವಂತಾರ. ಅದಕ್ಕೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರ ಮನಸ್ಸನ್ನ ಪ್ರಾಣಾಯಾಮ ಮತ್ತು ಪ್ರತ್ಯಾಹಾರಕ್ಕೆ ಹಚ್ಚಿರಿ ಅನ್ನುವಂಥದ್ದನ್ನ ಆಸನ ಮತ್ತು ಪ್ರಾಣಾಯಾಮ ಮಾಡ್ರಿ ಅನ್ನುವಂಥದ್ದು ಹೇಳ್ಕೊತ ಹೊಂಟಾರ. ಇಲ್ಲಿ ಮುಂದ ಬುದ್ಧಿ ಭ್ರಮೆ ಆದ ಸಂಬಂಧ ಇಲ್ಲಿ ಏನ ಬತ್ತು ನಮಗ ಕ್ಷೇತ್ರಜ್ಞ ಎಂಬ ಹೆಸರು ಬಂದದ. ಇದನ್ನ ಪ್ರತ್ಯಾಹಾರ ಮುಖಾಂತರ ಆಹಾರ ಅಂದ್ರ ಪ್ರತ್ಯಾಹಾರ ಅನ್ನುವಂಥದ್ದು ಹಿಂದೆ ಹೇಳ್ಕೊತ ಬಂದಾರ. ಇವು ಆಹಾರ ಅಂದ್ರೆ ಇಂದ್ರಿಯಗಳಿಗೆ ಒಳ್ಳೆ ವಿಚಾರಗಳನ್ನ ಹಚ್ಚುದು. ನಾವು ಅದು ಬೇಡಿದ್ದು ಕೊಟ್ಟು ಹೋತ ಬಂದೇವಿ. ಮನಸ್ಸು ಹೋದ್ಗಳೇ ಹೋಗ್ಲೇ ಬಿಡು ಅಂತೇಳಿ ಇಂದ್ರಿಯಗಳನ್ನ ತಗೊಂಡು ಹೊರಗೆ ಹೋಗಿ ನೋಡಾಕ್ ಹೋಗುದು, ಕೇಳಾಕ್ ಹೋಗುದು, ಸ್ಪರ್ಶ ಮಾಡಕ್ ಹೋಗುದು, ಇದನ್ನೇ ಹೋಗೇವಿ. ಅದನ್ನೇ ಅವಕ್ಕ ಶುದ್ಧೀಕರಣ ಮಾಡಿ ಒಳಗೆ ನೋಡುವುದರಿಂದ ಇದು ಪ್ರತ್ಯಾಹಾರ ಆಗ್ತದ ಅನ್ನುವಂಥದ್ದನ್ನ ಹಿಂದೆ ಹೇಳ್ಕೊತ ಬಂದಾರ. ಹಿಂಗ ಪ್ರತ್ಯಾಹಾರ ಅಂತ ಹೇಳ್ಕೊತ ಬಂದಾರ. ಇನ್ನು ಬುದ್ಧಿ ಕಾರ್ಯಗಳನ್ನು ಮಾಡೋ ಮುಂದೆ ಬುದ್ಧಿಯು ತಾನೆಂಬ ಅಧ್ಯಾಸಗಳನ್ನಾಗುವುದರಿಂದ ಇಲ್ಲಿ ಏನ ಬತ್ತವಾಗ ಕ್ಷೇತ್ರಜ್ಞ ಶರೀರನ ತಿಳಿಯುವ ಎಂಬ ಹೆಸರು ಬಂದಿರುವುದರಿಂದ ಅವನಿಗೆ ಪ್ರತ್ಯಾಹಾರ ಎಂಬ ಅಂಗವು ಅವಶ್ಯವಾಗಿ ಅಭ್ಯಾಸ ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲಿ ಹಿಂದೆ ಹೇಳ್ಕೊತ ಬಂದಾರ. ಅಹಂಕಾರವೇ ತಾನೆಂದ ಅಭಿಮಾನವುಳ್ಳವನಾಗುವುದರಿಂದ ಇವಾಗ ಇಲ್ಲಿ ಏನ್ ಬತ್ತು, ಸಾಕ್ಷಿ ಎಂದ ಹೆಸರು ಬತ್ತು. ಹಿಂಗ ಧಾರಣ ಎಂಬ ಯಮ ನಿಯಮದೊಳಗಿರುವಂತ ಯಮ ನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಧಾರಣ ಅನ್ನುವಂಥದ್ದನ್ನ ಇಲ್ಲಿ ಅಭ್ಯಾಸ ಮಾಡ್ರಿ ಅನ್ನುವಂಥದ್ದು ಹೇಳ್ಕೊತ ಬಂದಾರ.
ಆ ನಂತರ ಅಹಂಕಾರ ತಾನೆಂಬ ಅಭಿಮಾನ ಮಾಡಲು ಅವನಿಗೆ ಸಾಕ್ಷಿ ಎಂಬ ಹೆಸರು ಬಂದಿರುವುದು. ಈ ಧಾರಣೆ ಎಂಬ ಅಂಗವನ್ನು ಅಭ್ಯಾಸ ಮಾಡೋದ್ರಿಂದ ನಾವು ಕಲ್ಪನೆಯಿಂದ, ಅಂದ್ರೆ ಇಲ್ಲಿ ಕಲ್ಪನಾರಹಿತವಾಗಿ ನಾನು ಆತ್ಮನೇ ಅಂತೇಳಿ ಅಲ್ಲಿ ಏನೋ ಮನಸ್ಸು ಸ್ಥಿರ ಮಾಡಿರ್ತೇವಲ್ಲ, ಹೆಂಗ ಸ್ಥಿರ ಮಾಡ್ತೇವಿ? ಈ ಬಾಹ್ಯ ವ್ಯವಹಾರಗಳನ್ನ ವ್ಯವಹಾರ ಮಾಡ್ಕೋತ ಇಷ್ಟು ಹೊರಗೆ ಬಂದಾಗ ಇಷ್ಟು ವ್ಯವಹಾರ ಮಾಡ್ತೇವಿ. ಬಾಹ್ಯ ವ್ಯವಹಾರ ಅಂದ್ರೆ ಉಣದು ತಿನ್ನುದು ಕಾಯ್ಕೆ ಏನೇ ಕೆಲಸ ಮಾಡಿದಗಳೇ ಅಲ್ಲಿ ಕಲ್ಪನಾರಹಿತವಾಗಿ ಕಾರ್ಯ ಮಾಡ್ತಾನ. ಮತ್ತೆ ಈ ಕಾರ್ಯ ಮುಗಿದ್ಗಳೇ ಅವ ಎಲ್ಲಿ ಮನಸ್ಸು ಸ್ಥಿರ ಮಾಡ್ತಾನ ಅಂದ್ರ ಆತ್ಮನಲ್ಲಿ ಅಂದ್ರ ಸ್ಥಿರ ಮಾಡೋದ್ರಿಂದ ನಾನು ಆತ್ಮ ಸ್ವರೂಪನೇ ಅಂತೇಳಿ ಅಲ್ಲಿ ಅವ ಸ್ಥಿರ ಮಾಡೋದ್ರಿಂದ ಕಾರ್ಯನೂ ಮಾಡ್ತಾನ. ಮತ್ತು ಅವನ ಮನುಷ್ಯ ಎಲ್ಲಿ ಇರ್ತದೆ, ಯಾವಾಗಲೂ ಎಲ್ಲಿ ರಮಿಸ್ತಿರ್ತದ ಅಂದ್ರೆ ಆತ್ಮನಲ್ಲಿ ರಮಿಸುದ್ರಿಂದ ಅವನಿಗೆ ಅಲ್ಲಿ ಏನಂತ ಹೆಸರು ಬತ್ತು ಅನ್ನುವಂಥದ್ದನ್ನ ಇಲ್ಲಿ ಆ ಕೂಟಸ್ಥ ಅನ್ನುವಂಥದ್ದನ್ನ ಹೆಸರು ಬತ್ತು ಅನ್ನುವಂಥದ್ದನ್ನ ಆತ್ಮನೇ ಅಧೀನಿ ಅನ್ನುವಂಥದ್ದನ್ನ ಈ ಶರೀರ ಅದಂದ್ರ ಶರೀರ ಶರೀರ ಕೂಡಿದಾಗ ಇಷ್ಟು ವ್ಯವಹಾರ ಮಾಡ್ತಾನ. ಮತ್ತ ಅದನ್ನ ಬಿಟ್ಟು ಆ ಶರೀರ ವ್ಯವಹಾರಗಳನ್ನ ಬಿಟ್ಟು ಮತ್ತ ಅವನ ಮನಸ್ಸಲ್ಲಿ ಇಲ್ಲಿ ಆತ್ಮನಲ್ಲಿ ಸೇರಿಸುವುದರಿಂದ, ಯಾಕ ನಾ ಆತ್ಮ ಸ್ವರೂಪನೇ ಆ ಕೂಟಸ್ಥ ಬ್ರಹ್ಮನೇ ಅದಾನ, ಈ ಜೀವನ ಜೊತೆ ವ್ಯವಹಾರ ಮಾಡಕ್ಕೆ ಶರೀರ ಬದುಕಿಸಕ್ಕಾಗಿ ಇಲ್ಲಿ ವ್ಯವಹಾರ ಮಾಡ್ತಾನ, ಅದಕ್ಕೆ ಅಲ್ಲಿ ಕೂಟಸ್ಥ ಅಂತ ಹೆಸರು ಬತ್ತು ಅನ್ನುವಂಥದ್ದನ್ನ ಹೇಳ್ಕೋತ ಹೋಗ್ಯಾರ. ಇನ್ನ ಇಲ್ಲಿ 10 11 ಏನ್ ಹೇಳ್ತಾರಂದ್ರ ಜ್ಞಾತೃ ಅಂದ್ರೆ ಜೀವ, ಜ್ಞಾತೃ ತಾನೆಂಬ ಅಭಿಮಾನ ಉಳ್ಳವನಾಗಲು ಅವಂಗ ಅಂತರ್ಯಾಮಿ ಎಂಬ ಹೆಸರು ಬಂದದ. ಸಮಾಧಿ ಎಂಬ ಅಂಗವನ್ನು ಅಭ್ಯಾಸ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇಲ್ಲಿ ಜೀವನ ಯಾವಾಗ ಜ್ಞಾತೃ ಎಂಬ ಭ್ರಮೆ ಉಳ್ಳವನಾಗುವನು ಆಗ ಅಂತರ್ಯಾಮಿ ಅಂತ ಹೆಸರು ಬಂದಿರೋದು. ಜ್ಞಾತೃಕರಣದ ಒಳಗಿದ್ದು ಪ್ರೇರಿಸುವುದರಿಂದ ಅಂತರ್ಯಾಮಿ ಹೆಸರುಂಟು. ಆದ್ರಿಂದ ಅವನು ಸಮಾಧಿ ಎಂಬ ಅಂಗವನ್ನು ಮನೋವಿಶ್ರಾಂತಿಗಾಗಿ ಅವಶ್ಯ ಅಭ್ಯಾಸವನ್ನು ಮಾಡಬೇಕು. ಅಂದ್ರೆ ಸಮಾಧಿ ಅಭ್ಯಾಸವನ್ನು ಮಾಡಬೇಕು ಅನ್ನೋ ತಿಳ್ಕೊತ ಬಂದರ. ಸಮಾಧಿ ಅನ್ನುವಂಥದ್ದನ್ನ ನಿನ್ ಮೊನ್ನೆ ನಾವು ಒಂದ್ ದಿವಸ ಎರಡು ದಿವಸ ಹೇಳ್ಕೊತ ಬಂದೇವಿ. ಸಮಾಧಿ ಎಂಬ ಅಭ್ಯಾಸ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ಯಾರ. ಯಮ, ನೇಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ ಮತ್ತು ಸಮಾಧಿ. ಈ ಸಮಾಧಿ ಎಂಬ ಈ 9 ನುಡಿಗಳ ಮುಖಾಂತರ ಇಲ್ಲ 11 ನುಡಿ ಮುಖಾಂತರ ಇಲ್ಲಿ ಹೇಳ್ಕೋತ ಬಂದಾರ. ಜೀವನಿಗೆ ಇಲ್ಲಿ ಯಾವಾಗ ಜ್ಞಾತು ಎಂಬ ಭ್ರಮವುಳ್ಳವನಾಗುವನು ಹಾಗೆ ಅಂತರ್ಯಾಮಿ ಹೆಸರು ಬಂದಿರೋದು. ಜ್ಞಾತೃಕರಣದ ಒಳಗಿದ್ದು ಪ್ರೇರಿಸುವಂತ ಅಂತರ್ಯಾಮಿ ಹೆಸರುಂಟು. ಅದರಿಂದ ಅವನು ಸಮಾಧಿ ಎಂಬ ಅಂಗವನ್ನ ಮನೋವಿಶ್ರಾಂತಿಗಾಗಿ ಅವಶ್ಯ ಅಭ್ಯಾಸವನ್ನು ಮಾಡಬೇಕು. ಅಂದ್ರ ಈ ಮನಸ್ಸನ್ನ ಆ ಸಮಾಧಿ ಒಳಗಂದ್ರ ಆ ಬ್ರಹ್ಮನಲ್ಲಿ ಮನಸ್ಸನ್ನ ನಿಂದ್ರಸಾಕ್ ಬತ್ತು, ಸ್ಥಿರ ಮಾಡಕ್ ಬತ್ತು ಅಂದ್ರೆ ಅದೇ ಸಮಾಧಿ. ಇವು 8 ಅಂಗಗಳ ಹೋಗ್ತಾವ. ಸಮಾಧಿದಿಂದ ಅವ ಏನಾಗ್ತಾನ, ಜೀವನ್ ಮುಕ್ತನ ಆಗ್ತಾನ, ಜೀವ ಇರ್ತದ, ಮುಕ್ತಿ ಸ್ಥಿತಿಯನ್ನು ಅನುಭವಿಸ್ತಾನ ಅನ್ನುವಂಥದ್ದನ್ನ ಹಿಂಗ ಸಗುಣ ಮತ್ತು ನಿರ್ಗುಣ ಅನ್ನ ಹೇಳ್ಕೊತ, ಮತ್ತು ಇವು ಆವರಣಗಳನ್ನ ಮತ್ತು ಸಮಾಧಿಯು ಯಾವುವು ಇವು ಅಷ್ಟಾಂಗ ಯೋಗಗಳನ್ನ ಯೋಗ ಜೊತೆ ಕೂಡಿ ಹಿಂಗೆ ಯೋಗವನ್ನ ಮಾಡುದ್ರಿಂದ, ಪ್ರಾಣಾಯಾಮ ಪ್ರತ್ಯಾಹಾರ ಮಾಡುದ್ರಿಂದ ಇವು ಅಜ್ಞಾನ ನಾಶ ಆಗ್ತದ. ಅಜ್ಞಾನ ನಾಶ ಜೊತೆ ನಿನಗೇನಾಗ್ತದ? ಸಮಾಧಿ ಸ್ಥಿತಿ ಆಗ್ತದ. ಸಮಾಧಿ ಜ್ಞಾನಕ್ಕ ಆತ್ಮಜ್ಞಾನ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ಕೋತ ಬಂದಾರ. ಇಲ್ಲಿ ಒಂದೊಂದು ಪರ್ಯಾಯ ತಿಳಿಸುದು. ಮೊದಲಿದನ್ನ ತತ್ವಮಸಿ ಜ್ಞಾನ ಹೇಳ ಮುಂದೆ ಇದು ನಮ್ಮ ಅನುಭವಕ್ಕೆ ತಂದು ಕೊಟ್ಟಾರ. ಅವಾಗ ನಮ್ಮ ಅನುಭವಕ್ಕೂ ಬರ್ಲಿಲ್ಲ. ಯಾಕ? ಇದು ಅನೇಕ ವಾಸನ ಇದ್ದ ಸಂಬಂಧ. ಇದಕ್ಕ ಮತ್ತೆ ಇವು ಎಲ್ಲ ಸಗುಣಗಳಿಂದ ಇವು ಏನೋ ಯಮನೇಮಾದಿಗಳನ್ನ ಹೇಳ್ಕೋತ ಮತ್ತೆ ಇಂಥ ಅಜ್ಞಾನಿನ ಉಳ್ದಿತ್ತಂದ್ರ ಅವನ್ನ ಕಳ್ಕೊಂಡು ಹೋದ್ರೆ ಅಂದ್ರ ನಿಮ್ಗೆ ಅನುಭವಕ್ಕೆ ಬರ್ತದ. ಅಂದ್ರೆ ಈ ಗ್ರಂಥ ಮುಗಿದ್ರೊಳಗೆ ನನ್ನ ಸ್ವರೂಪ ಯಥಾರ್ಥ ಜ್ಞಾನ ಆಗ್ತದ ಅನ್ನುವಂಥದ್ದನ್ನ ಹೇಳುವಂತ ಈ 11 ನುಡಿಗಳ ಮುಖಾಂತರ ಹೇಳ್ಕೊತ ಬಂದಾರ. ಇಲ್ಲಿ ಮುಂದೆ ಇದು ತಿಳಿತಂದ್ರೆ ಏನಾಗ್ತದಂದ್ರ ಇವು ಯಮ ನಿಯಮಗಳು, ಈ ಆವರಣಗಳು ನಮಗ್ ತಿಳಿತು ಅಂದ್ರ ಇಲ್ಲಿ ನಾನು ಕೃತಕೃತನಾಗ್ತೀನಿ. ಭಗವಂತ, ನಾ ಮನುಷ್ಯ ಜನ್ಮ ತಗೊಂಡು ಬಂದಿದ್ದಕ್ಕೂ ಪ್ರಯೋಜನ ಆಯ್ತು, ನಾ ಶಾಸ್ತ್ರ ಕೇಳಿದ್ದಕ್ಕೂ ಕೂಡ ನಾ ಕೃತಕೃತ್ಯನಾದೆ. ಇಲ್ಲಿಕಂದ್ರೆ ನಾನು ಬಹು ಸಂಸಾರದಿಂದ ಹುಟ್ಟು ಸಾವುದಿಂದ ಚಕ್ರದೊಳಗೆ ತಿರುಗ್ತಾ ಇದ್ದೆ, ನನಗೆ ಈ ಜ್ಞಾನ ಆಯ್ತಲ್ಲ, ನಾನು ಕೃತಕೃತ್ಯನಾದೆ ಅನ್ನುವಂಥದ್ದನ್ನ ಈ ನುಡಿಯೊಳಗೆ ಹೇಳ್ಕೋತ ಹೋಗ್ತಾನ. ಇಲ್ಲಿ ಏನ್ ಹೇಳ್ತಾನಂದ್ರ, ಕೃತ್ಯ ಮಾಯ ನಾಮಕ ಅಜ್ಞಾನ ಭ್ರಾಂತಿಗೊಂಡು ಅದೇ ನಾನೆಂದು ಅನ್ನಲು ಪ್ರತ್ಯೇಗಾತ್ಮನೆಂದು ಹೆಸರು ಬಂದಿರುವುದು. ಆದ್ರಿಂದ ಅವನು ಏನೊಂದು ಕಾರ್ಯವಿಲ್ಲದೆ ಸುಮ್ಮನಾಗಿರುವುದೇ ಕರ್ತುನಾಗಿರುವನೆಂದು ಹೇಳುತ್ತಾರೆ. ಈ ಜೀವನ ಅಜ್ಞಾನ ಮಾಯಾ ಉಪಾಯದಿಂದ ಕೂಡಲು ಪ್ರತ್ಯೇಗಾತ್ಮ ಎಂಬ ಹೆಸರು ಪಡೆದನು. ಅಂದರೆ ಅಜ್ಞಾನದ ಒಳಗಾಗಿರುವ ಆತ್ಮನೆಂಬ ಅರ್ಥ. ಇವನಿಗೆ ಮಾಡತಕ್ಕ ಕಾರ್ಯ ಯಾವುದೂ ಇಲ್ಲ, ಕಿಂತು ಏನೊಂದು ಮಾಡದೆ ಸುಮ್ಮನಿರುವುದೇ ಒಂದು ಕಾರ್ಯವಾಗಿರುವುದು. ಇದು ಸತ್ಯವೆಂದು ನೀನು ಮೈತ್ರಿ ಇದು ನಿಶ್ಚಯ ಮಾಡು. ನೀನು ಕೃತಕೃತಳಾದೆ ಮೈತ್ರಿ, ನೀನು ಅರಿತವಳಾದಿ. ಸುಮ್ಮನಿರುವುದೇ ಇದರ ಕಾರ್ಯವಾಗ್ಯದ. ಇದು ಸತ್ಯ ಅದ, ಇದು ನಿಜ ಅದ. ಕೃತಕೃತ್ಯ ಮೈತ್ರಿ, ಇಲ್ಲಿ ಕೃತ್ಯಳಾದ ಮೈತ್ರಿ, ನೀನು ಅರಿಯವಳು, ನೀನು ಅರುಸ್ವರೂಪನೇ ನೀನದಿ ಅನ್ನುವಂಥದ್ದನ್ನ ಇಲ್ಲಿ ತನ ಹೇಳ್ಕೋತ ಬಂದಾರ. ಇನ್ನು ಮತ್ತೆ ನಾಳೆಗೆ 18ನೇ ಪಲ್ಲವಿ ಒಳಗ ನಾಳೆಗೆ ಮತ್ತೆ ನಾವು ನೀವು ಚರ್ಚೆ ಮಾಡ್ಕೋತ ಬರೋಮ. ಇದ್ರೊಳಗೆ ಏನಾದ್ರೂ ಇನ್ನೂ ಸ್ವಲ್ಪ ಸಂಶಯಗಳು ಇದ್ರ, ಎಲ್ಲರಿಗೂ ಸಂಶಯ ನಿವಾರಣೆ ಆಗ್ಯದ. ಯಾಕಂದ್ರ.